ನಿಮಗೆಲ್ಲ ಒಂದು ಸರ್ಪ್ರೈಸ್ ಇರುತ್ತೆ, ಅದಕ್ಕೆ ಮಾರಿದ್ದೀನಿ. ಪರಿಸ್ಥಿತಿ ಆ ಥರ ಇತ್ತು. ಎಲ್ಲರೂ ಐದು ಸಾವಿರಕ್ಕೆ ಮಾಡಿಸ್ತಾರೆ, ನಾನು ಹತ್ತು ಸಾವಿರಕ್ಕೆ ಮಾಡಿಸೋದು.
ದಯವಿಟ್ಟು ಕೊಡ್ರಿ ಯಾರಾದ್ರೂ.
ದಯವಿಟ್ಟು ಯಾರಾದರೂ. ಇದು ಕಟ್ಟಾಗ್ಬಿಟ್ಟಿದೆ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನನ್ನ ಕನಸಿಗೆ ಸರ್ವಿಸ್ ಆಯಿತು, ಈಗ ನನ್ನ ರಾಧೆಗೆ ಸರ್ವಿಸ್ ಮಾಡಬೇಕು. ತುಂಬ ಜನ ಕೇಳ್ತಾಯಿದ್ರಿ, ಏನು ಬ್ರೋ ರಾಧೆನ ಮರ್ತೋಗ್ಬಿಟ್ರಾ ಅಂತ. ರಾಧೆನ ಮರೆಯೋಕ್ಕಾಗತ್ತಾ? ನಾ ಬಂದಿದ್ದಾರಿ ಯಾವತ್ತೂ ಮರೆಯಲ್ಲ. ಸೊ ನಾನು ರಾಧೆನೂ ಮರೆಯಲ್ಲ, ನಾನು ರುಕ್ಮಿಣಿನೂ ಮರೆಯಲ್ಲ, ನನ್ನ ಕನಸನ್ನು ಮರೆಯಲ್ಲ, ನನ್ನ ಇನ್ನೂ ಹಳೆ ಗಾಡಿಗಳು ಎಷ್ಟೊಂದಿದೆ ಅದನ್ನು ಮರೆಯಲ್ಲ, ಯಾವುದನ್ನು ಮರೆಯಲ್ಲ ನಾನು. ನನ್ನ ಫ್ರೆಂಡ್ ಮನೇಲಿ ನಿಲ್ಲಿಸಿದ್ದೆ ಗಾಡಿನ, ಮೊನ್ನೆ ಏನ್ಕೋ ಬಂದಿದ್ದೆ ಇಲ್ಲಿ. ಸೊ ಅದಕ್ಕೆ ಫ್ರೆಂಡ್ ಮನೇಲಿ ನಿಲ್ಲಿಸ್ಬಿಟ್ಟು ಇವಾಗ ಗಾಡಿ ತೊಗೊಂಡೋಗ್ತಾ ಇದ್ದೀನಿ ನಮ್ಮ ರಿಯಾಜ್ ಗ್ಯಾರೇಜ್ಗೆ. ಗಾಡಿ ಕೊಟ್ಬಿಟ್ಟು ಸರ್ವಿಸ್ ಮಾಡಿಸಿ, ಸರ್ವಿಸ್ ಟೈಮ್ ಬಂದಿದೆ. ಇನ್ನೂ ಒಂದು ಎರಡು ಮೂರು ಸಾವಿರ ಓಡಿಸ್ಬೋದು. ಬಟ್ ಆ್ಯಕ್ಚುಲಿ ನಾನು ಹತ್ತು ಸಾವಿರಕ್ಕೆ ಮಾಡಿಸೋದು ಏನು ಸರ್ವೀಸು. ಎಲ್ಲರೂ ಐದು ಸಾವಿರಕ್ಕೆ ಮಾಡಿಸ್ತಾರೆ, ನಾನು ಹತ್ತು ಸಾವಿರಕ್ಕೆ ಮಾಡಿಸೋದು. ಸಿಂಥೆಟಿಕ್ ಆಯಿಲ್ ಹಾಕ್ಸ್ತೀನಲ್ಲ, ಸೊ ಅದಕ್ಕೋಸ್ಕರ ನನಗೆ ಮ್ಯಾನ್ಯುವಲ್ ಬುಕ್ಕಲ್ಲೇ ಇದೆ, every ten thousand full full oil change, every five thousand top up ಅಂತ ಇದೆ. ಸೊ ನಾನು ಅದೇ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಲಾಂಗ್ ರೈಡ್ಸ್ಗೆ ಹೋದರೆ ಒನ್ ರೈಡ್ಗೆ ಹೋಗಿ ಬಂದ ತಕ್ಷಣ ಚೇಂಜ್ ಮಾಡಿಸ್ಬಿಡ್ತೀನಿ. ಲಾಂಗ್ ರೈಡ್ ಅಂತಂದರೆ ಅಟ್ಲೀಸ್ಟ್ ಒಂದು ತ್ರೀ ಫೋರ್ ತೌಸಂಡ್ ಕಿಲೋಮೀಟರ್ಸ್ ಮೇಲೆಲ್ಲಾದರೂ ಟ್ರಾವೆಲ್ ಮಾಡಿದ್ರೆ ಒಂದೇ ಟೈಮ್ಗೆ ಚೇಂಜ್ ಮಾಡಿಸ್ಬಿಡ್ತೀನಿ. ಸಿಟಿಲೇ ಓಡಾಡ್ಸೋದು ಅಥವಾ ಇಲ್ಲಿಲ್ಲೇ ಲೋಕಲ್ ಟ್ರಿಪ್ಸು ಮತ್ತು ಒಂದಿನ ಎರಡು ದಿನ ರೈಡು ಇಂಥವೆಲ್ಲ ಆತಂದರೆ ಒಂದು ಎಂಟು ಸಾವಿರ ಒಂಬತ್ತು ಸಾವಿರಕ್ಕೆ ಹತ್ತು ಸಾವಿರ ಹತ್ತು ಸಾವಿರದ ಒಳಗಡೆ ಯಾವಾಗಾದರೂ ಚೇಂಜ್ ಮಾಡಿಸ್ಬಿಡ್ತೀನಿ. ಸೊ ಈಗೂ ಹತ್ತತ್ರ ನಾನು ಏಳು ಸಾವಿರ ಓಡಿಸಿದ್ದೀನಿ ಗಾಡಿ ಲಾಸ್ಟ್ ಆಯಿಲ್ ಚೇಂಜಿಂದ. ಸೊ ಇವಾಗ ಚೇಂಜ್ ಮಾಡಿಸ್ಬೇಕು. ಸೊ ಬರೀ ಸರ್ವೀಸಲ್ಲ ಗಾಡಿಗೆ ನೋಡಿ, ಇವಾಗ ಮುಂದೆ ವಿಂಡ್ಶೀಲ್ಡ್ ಬೇರೆ ಹೋಗಿದೆ, ಇದೊಂದು ಮಾಡಿಸಿ ಇದೊಂದು ಚೇಂಜ್ ಮಾಡಿಸ್ಬೇಕು. ಬ್ರೇಕ್ ಫ್ಲೂಯಿಡ್ ಟ್ಯಾಂಕ್ ಬೇರೆ ಇದು ಇದಾಗ್ಬಿಟ್ಟಿದೆ, ಬಂದ್ಬಿಟ್ಟಿದೆ ಆಚೆ, ಅದೊಂದು ಚೇಂಜ್ ಮಾಡಿಸ್ಬೇಕು. ನೆಟ್ಟು ಲೂಸಾಗಿ ಕಟ್ಟಾಗ್ಬಿಟ್ಟಿದೆ, ಸೊ ಅದೊಂದು ಚೇಂಜ್ ಮಾಡಿಸ್ಬೇಕು. ಮತ್ತು ಇನ್ನೇನಿಲ್ಲ, ನಾರ್ಮಲ್ ಸರ್ವೀಸು, ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡ್ಸೋಣ, ನೋಡೋಣ. ಇದು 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 ಆಲ್ಮೋಸ್ಟ್ ಇನ್ನೊಂದು ನಾಲ್ಕು ಸಾವಿರ ಬರುತ್ತೆ ಖರ್ಚೀಗ, ನಾಲ್ಕೈದು ಸಾವಿರ ಬರ್ಬೋದು, ನೋಡೋಣ. ವೀಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ ನಿಮಗೆ ಎಷ್ಟಾಗುತ್ತೆ ಖರ್ಚು ಅಂತ. ಸೊ ಇವತ್ತು ತೊಗೊಂಡೋಗಿ ಬಿಡ್ತಾಯಿದ್ದೀನಿ ಗಾಡಿ, ಇನ್ನು ನಾಳೆ ರೆಡಿ ಮಾಡಿಕೊಡ್ತಾನೆ, ಗೊತ್ತಾಗುತ್ತೆ. ಸೊ ಬಟ್ ನೀವು ಮಾತ್ರ ಒಂದೇ ವೀಡಿಯೋಲಿ ನೋಡ್ತೀರಲ್ಲ, ಇನ್ನೇ ಅದ್ರಲ್ಲಿ ಬರಬೇಕು. ನೋಡಿ, ಇದೊಂದು ಇಲ್ಲಿ ಕಟ್ಟಾಗ್ಬಿಟ್ಟಿದೆ ಇಲ್ಲಿ. ಸೊ ಅದಕ್ಕೆ ಇದು ಆ್ಯಂಟಿ ವೈಬ್ರೇಟರ್ ಇತ್ತಲ್ಲ, ಅದೊಂದು ಹಾಕಿದ್ದೀನಿ ಶೇಕ್ ಆಗಬಾರ್ದು ಅಂತ. ಸದ್ಯಕ್ಕೆ ಅದು ಸೌಂಡ್ ಬರ್ತಾಯಿಲ್ಲ. ಪ್ಲಸ್ ಇಲ್ಲಿ ನೋಡಿ, ಆಯಿಲ್ can ಒಂದು ಕಟ್ಟಾಗ್ಬಿಟ್ಟಿದೆ ಇಲ್ಲಿ ನೋಡಿ, ಇಲ್ಲಿ ಕಟ್ಟಾಗ್ಬಿಟ್ಟಿದೆ.
ಇವಾಗ ಡಾಮ್ ಫೋರ್ ಹಂಡ್ರೆಡ್ ಸತೀಶ್ ಸರ್ ಅಲ್ಲ, ಇವಾಗ ನೈನ್ ಹಂಡ್ರೆಡ್ ಸತೀಶ್ ಸರ್.
ಮತ್ತು <laughs> ನೀವು ಸರ್ವಿಸ್ ಮಾಡೋಂಗಿದ್ರೆ ನಾನು ಅದನ್ನು ತಂದುಬಿಡ್ತೀನಪ್ಪ, ಮಾಡ್ತೀರಾ?
ಇವಾಗ ಮೆಟೀರಿಯಲ್ ಸಿಕ್ಕಿದ್ರೆ ಮಾಡ್ಬೋದು, ಮೆಟೀರಿಯಲ್ ಸಿಕ್ಕರಲ್ಲ.
ಹಾಂ, ಸಿಗಿಸ್ಬೇಕು ಮೆಟೀರಿಯಲ್ನ, ಸಿಗಿಸ್ಕೋಬೇಕು.
ಏನಿಲ್ಲ, ಸಿಗತ್ತೆ. ಸ್ವಲ್ಪ ಒಂದು ಒಂದು ತಿಂಗಳು ಇಲ್ಲೇ ಬಿಟ್ಬಿಡ್ಬೇಕಾಗತ್ತೆ ಗಾಡಿ.
<laughs> ಒಂದು ಚೂರು ಫ್ರೀ ಇಲ್ಲ, ಬ್ಯುಸಿ ಬ್ಯುಸಿ ಬ್ಯುಸಿ. ರಿಯಾಸ್, ಅದೊಂದು ಕ್ಯಾನು, ಇದು ಹಿಂದೆಗಡೆ ಬ್ರೇಕ್ ಫ್ಲೂಯಿಡ್ ಟ್ಯಾಂಕು ಆಯಿತಾ, ಅದೊಂದು. ಇದು ಬಿಡು, ಇದು ಹೆಂಗೋ ಚೇಂಜ್ ಮಾಡಿಸ್ತೀನಿ. ಕಟ್ಟಾಗೋಯ್ತು ಮೊನ್ನೆ, ಗೊತ್ತಿಲ್ಲ ಹೆಂಗೆ ಕಟ್ಟಾಯಿತು ಅಂತ, ಕಟ್ಟಾಗಿದೆ.
ಅದೊಂದು ಚೇಂಜ್ ಮಾಡಿಸ್ಕೋತೀನಿ, ಓಕೆನಾ? ನಂಬರ್ ಪ್ಲೇಟು ಬಿದೋಯ್ತು, ಅದು ಈಗ ಮಾಡ್ಸೋಕೆ ಕೊಟ್ಟಿದ್ದೀನಿ. ಅವರು ಆರು ತಿಂಗಳಾಯ್ತು ಕೊಟ್ಟೇ ಇಲ್ಲ ಅವರು ನನಗೆ ಎಚ್ ಎಸ್ ಆರ್ ಪಿದು. ಇಲ್ಲಿ ನಿಮ್ಮ ಹುಡುಗರು ಯಾರು ಮಾಡಿಸ್ಕೊಡ್ತಾರಾ?
ಕೊಡಿಗೆಯಲ್ಲಿ ಒಬ್ಬ ಸರ್, ಅಭಿಲಾಷ್ ಅಂತ, ಅವನು ಸಿಸ್ಟಮನ್ನು ಮಾಡ್ಕೊಡ್ಬೋದು ಅನ್ಸುತ್ತೆ.
ಹಾಂ ಹಾಂ, ಈ ಸಿಸ್ಟಮಲ್ಲಿ ಹಾಕಿದ್ರೆ ತೊಗೊಳಲ್ಲ ಇದು.
ಯಾಕೆ?
ಇದ್ರ ಮುಂಚೆನೇ ಇತ್ತಲ್ಲ ನಂಬರು.
ಹಾಂ, ಬಿಟ್ಟೋಗಿದೆ ಅಂತ ರಿಪೀಟ್ ಮಾಡೋದು.
ಅಲ್ಲ, ಆನ್ಲೈನಲ್ಲಿ ನಮ್ಮ ಹತ್ರ ಯಾರ್ದು ನಂಬರ್ ಇರಲ್ಲ ನೋಡು, ಎಚ್ ಎಸ್ ಆರ್ ಪಿ ಅವ್ರದ್ದು ಅಕ್ಸ್ ಆಕ್ಸೆಪ್ಟ್ ಮಾಡ್ತಾರೆ. ಇದು ಶೋರೂಮಲ್ಲೇ ಮಾಡಿಸ್ಬೇಕು.
ಏನು
ಹಾಂ, ಶೋರೂಮ್ ಅವ್ರು ಕೊಟ್ಟರೆ ಆರು ತಿಂಗಳಿಂದ ಕೊಟ್ಟಿಲ್ಲ ನನಗಿನ್ನ.
ನೀವು ಹೋಗ್ಬಿಟ್ಟು ಹಾಕ್ ಹಾಕ್ಬೇಡ ಸರ್ ಒಂದು.
ಕಲ್ಯಾಣಿ ಅವರು ಏ ಉಗ್ದೆ ಕಲ್ಯಾಣಿ ಬ ಬಜಾಜ್ ಅವರು ನನ್ನ ಮಕ್ಕಳು ಕೊಟ್ಟೇ ಇಲ್ಲ ಇನ್ನೂ ಆರು ತಿಂಗಳಾಯ್ತು. ಇವಾಗ ಹೇಳ್ತಾವ್ರೆ ಸರ್ ನಮ್ಮ ಸಿಸ್ಟಮಲ್ಲಿ ನಿಮ್ಮ ನಂಬರೇ ಶೋ ಆಗ್ತಾಯಿಲ್ಲ ಸರ್ ಅಂತ. ನಾ ಹಾಂ ಉಗ್ದೆ, ಇಷ್ಟು ದಿನ ಬೇಕಾಯ್ತು, ಆರು ತಿಂಗಳು ಬೇಕಾಯ್ತು, ಫೆಬ್ರವರಿಲಿ ಕೊಟ್ಟಿದ್ದು.
ಮತ್ತೆ ಯಾರು ಜನ ಕೀಳ್ತಾ ಇದೆ ಸರ್. ಇವ್ರು ಮಾಡಿ ಸಿಸ್ಟಮ್ ನನ್ನ ಮಕ್ಳು ಏನೋ ಸಿಸ್ಟಮ ಸರ್. ಈಗ ಬಿದ್ದೋಯ್ತು, ಇನ್ನು ಆರು ತಿಂಗಳು ವೇಟ್ ಮಾಡೋ, ಯಾರು ಹಿಡಿದ್ರೆ ಫೈನ್ ಹಾಕ್ತಾರೆ ನಮಗೀಗ.
ಹ್ಞೂ ಹಾಂ, ಅದಕ್ಕೆ ಈಗ ಸದ್ಯಕ್ಕೆ ಹಳೆ ನಂಬರ್ ಪ್ಲೇಟ್ ಐತೆ, ತಂದಿರ್ತೀನಿ, ಆಮೇಲೆ ಹಾಕ್ಸೋಣ. ಸರಿ, oil ten W forty Riyaz.
Service ಮಾಡಬೇಕಾ?
ಹಾಂ, ಸರ್ವೀಸು
ಇವೆಲ್ಲ ಇವೆಲ್ಲ ತೊಗೊಳ್ಳಿ ಸರ್, ನನಗೆ ಭಯ ಆಗುತ್ತೆ ಇವೆಲ್ಲ ನನಗೆ.
ಯಾವೆಲ್ಲ ಅವೆಲ್ಲ ತೆಗಿಯೋಕ್ಕಾಗಲ್ಲ ರಿಯಾಜ್, ಫಿಕ್ಸು.
ಇದೆಲ್ಲ ಕ್ಯಾಮ್ರಾ ಅದೆಲ್ಲ ಪ್ರೆಷರ್ ವಾಶಲ್ಲಿ ಏನೋ ಆದರೆ ವಾಷಿಂಗ್ ಮಾಡಬೇಕಲ್ಲ ಸರ್.
ಪ್ರೆಷರ್ ವಾಶ್ ಏನಕ್ಕೆ ಮಾಡ್ತೀಯಾ? ಏನಾಗಲ್ಲ, ಯಾವ್ದು ಏನಾಗುತ್ತೆ? ಅವೆಲ್ಲ ವಾಟರ್ ಪ್ರೂಫ್ ರಿಯಾಜ್ ಇವೆಲ್ಲ,
ಏನು ವಾಟರ್ ಪ್ರೂಫ್? ವಾಟರ್ ಪ್ರೂಫಾ?
ಅವೆಲ್ಲ ವಾಟರ್ ಪ್ರೂಫ್ ರಿಯಾಜ್.
ಹಿಂದೆ ಕ್ಯಾಮ್ರಾ ಇದೆಯಾ?
ಹಿಂದೆ ಕ್ಯಾಮ್ರಾನೂ ಇದೆ, ಮುಂದೆ ಕ್ಯಾಮ್ರಾನೂ ಇದೆ. ಮೊಹಮ್ಮದ್ ಮುದಾಸಿರ್ಗೆ ಯಾರಾದರೂ ಮದುವೆ ಮದುವೆ ಆಗ್ಬೇಕಂತೆ, ಹೆಣ್ಣು ಸಿಗ್ತಾ ಇಲ್ವಂತೆ, ದಯವಿಟ್ಟು ಯಾರಾದರೂ ಒಳ್ಳೆ ಹುಡುಗ ಒಳ್ಳೆ ಹುಡುಗ, ಕೆಟ್ಟ ಅಭ್ಯಾಸ ಇಲ್ಲ, ಎಂಥದ್ದು ಇಲ್ಲ, ತುಂಬ ಒಳ್ಳೆ ಹುಡುಗ.
ನಾಚಿಕೆ ಪಡ್ತಾ ಇದ್ದಾನೆ. ದಯವಿಟ್ಟು ಕೊಡ್ರಿ ಯಾರಾದ್ರೂ ಇದ್ರೆ. ಮೊದಲು ನಾವೇ ಮಾಡ್ಕೊಂತೀವಿ. ತುಂಬಾ ಒಳ್ಳೆ ಹುಡುಗ, ಖಾಲಿ
ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ, ನಿಮ್ಗೆ ಇಷ್ಟ ಇದ್ರೆ ಈ ಗಂಡು
ಇಷ್ಟ ಆದ್ರೆ ದಯವಿಟ್ಟು ಸತೀಶ್ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಮ್ಗೆ ಹೇಳ್ತಾರೆ.
ಹಾಂ, ಜಿನೇನ್ ಐಟಮ್ ಅದು ಪಕ್ಕ ಹಾಕ್ತೀನಿ ಇದು ಯೂಟ್ಯೂಬಲ್ಲಿ.
ಜಿನಿಯನ್ ಐಟಮ್ ಎಲ್ಲ
ಹಾಂ, ನೋಡಿ ನೋಡಿ, ಇವನೇ ಮುದಾಸಿರ್.
ಬಿಸ್ನೆಸ್ ನಮ್ಮಿಬ್ಬರಿಗೆ ತಗೊಳ್ಳಿ.
ಹಾಂ, ವಿಟ್ನೆಸ್ಸು.
ನಮ್ಮ ಜವಾಬ್ದಾರಿ ಸರ್,
ಹಾಂ ಹಾಂ, ಇವರಿಬ್ರು ಜವಾಬ್ದಾರಿ.
ನಮ್ದು ಜವಾಬ್ದಾರಿ.
ಹಾಂ, ಇವ್ನು ಇವನು ಸೇರಿಸ್ಕೊಳ್ಳಿ, ಇವನು ಜವಾಬ್ದಾರಿ. ಓಕೆ, ಸೊ ಗಾಡಿ ಈಗ ರೆಡಿ ಆಗಿದೆ ಆಲ್ಮೋಸ್ಟು. ಆಯಿಲ್ ಚೇಂಜ್ ಒಂದು ಬಾಕಿ ಇದೆ. ಸೊ ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ದಾರೆ ಗಾಡಿನ. ಪ್ಲಸ್ ನಂಬರ್ ಪ್ಲೇಟ್ ತಂದಿರಲಿಲ್ಲ, ಇವಾಗ ಮನೆಗೆ ಹೋಗಿ ಹಾಕ್ಬೇಕು ನಂಬರ್ ಪ್ಲೇಟ್ನ. ಅದಾದಮೇಲೆ ನೋಡಿ, ಇದು ಆಯಿಲ್ ಬ್ಯಾಕ್ ಬ್ರೇಕ್ಸ್ ಇದೆಯಲ್ಲ ಪ್ಯಾಡ್ಸು, ಅದರ ಆಯಿಲ್ ಟ್ಯಾಂಕ್ ಇದು ಇಲ್ಲಿ ಕಟ್ಟಾಕ್ಬಿಟ್ಟಿತ್ತು. ಸೊ ಅದಕ್ಕೆ ಇದೊಂದು ಹೊಸದು ಹಾಕ್ಸಿದ್ದೀನಿ. ಇದು ಆ್ಯಕ್ಚುಲಿ ಆನ್ಲೈನಲ್ಲಿ ಬೇರೆದು ನೋಡಿದೆ, ಬೇರೆ ಡಿಸೈನ್ ಗ್ರೀನ್ ಕಲರ್ದು ಇದೆಲ್ಲ, ಬಟ್ ಅದು ಸಿಗಲಿಲ್ಲ, ಅದಕ್ಕೆ ಇದನ್ನೇ ಹಾಕ್ಸ್ಬಿಟ್ಟೆ. ಅದಾದಮೇಲೆ ಇಂಜಿನ್ ಆಯಿಲ್ ಒಂದು ಚೇಂಜ್ ಮಾಡಬೇಕೀಗ ಅಷ್ಟೇ, ಜಾಸ್ತಿ ಏನಿಲ್ಲ ಮೇಜರು. ಅದು ಏನು ಕೇಳ್ತಾ ಇರ್ತೀಯ ನನಗೆ ಕೇಳಬೇಕು ಇವತ್ತು ಬಾಯಿಲಿ. ಯಾವತ್ತೂ ಬಿಡಲ್ಲ ಕೇಳಿಸ್ಕೊಳಕ್ಕೆ, ಏನು ಕೇಳಿಸ್ಕೊಂತ ಯಾರು ಕೇಳಿಸ್ಕೊಳಂಗಿಲ್ಲ ಅದನ್ನ. ಹಾ, ಏನ್ ಕೇಳಿಸ್ಕೊಂತ ಇರ್ತೀಯ? ಹಾ, ಏನ್ ಕೇಳಿಸ್ಕೊಂತ ಇರ್ತೀಯ ಹೇಳ್ಬಾರ, ಏನ್ ಕೇಳಿಸ್ಕೊಂತ?
ಹಿಂಗೆ ಯಾವಾಗ ತೋರ್ಸೋದೇ ಇಲ್ಲ, ಯಾವಾಗ ನೋಡ್ರು ಏನಾದರೂ ಕೇಳಿಸ್ಕೊತಾ ಇರ್ತಾನೆ. ಏನು ಅಂತ ಕಿತ್ಕೊಂಡು ಹೋದ್ರೆ ಆಫ್ ಮಾಡ್ಬಿಟ್ಟಿರ್ತಾನೆ. ಓಕೆ, ಸೊ ಇವಾಗ dominar service ಆಯಿತು. ಈಗ ನಮ್ಮ Rukmini R T R two ಹಂಡ್ರೆಡ್ನ ಬಿಡುವಂಥ ಸಮಯ. ಆಯಿಲ್ ಚೇಂಜು, ಓಕೆನಾ? ಆಯಿಲ್ ಚೇಂಜು. ಆಮೇಲೆ ಇದು ಇದು ಫ್ರಂಟು ಇದು ಆನ್ ಆಗ್ತಾಯಿಲ್ಲ ಓಡೋಮೀಟ್ರ್, ಅದೊಂದು ಚೆಕ್ ಮಾಡೋಕ್ಕಳು. ಅದಾದಮೇಲೆ ಇಲ್ಲಿ ನೋಡು, ಇಲ್ಲಿ ಬಾ ಇಲ್ಲಿ, ಇದು ಕಟ್ಟಾಗ್ಬಿಟ್ಟಿದೆ. ಅದೊಂದು ಚೈನ್ ಒಂದು ನೀಟಾಗಿ ಡೀಸೆಲ್ ವಾಶ್ ಮಾಡಿಸ್ಬಿಡು, ನೀಟಾಗಿ ಕ್ಲೀನ್ ಮಾಡಿಸ್ಬಿಡು ಚೈನು. ಆಮೇಲೆ ಇದು ಇಲ್ಲಿ ಹೋಲ್ ಇದೆಯಲ್ಲ ಪೆಟ್ರೋಲ್ ಇದೆ, ಅದೊಂದು ಹೋಲ್ ಒಂದು ಕ್ಲೀನ್ ಮಾಡಿಸು.
ಹ್ಞೂ
ಆಯಿಲು ಇದಾಕು, ಅದು ಶೆಲ್ಲೆ ಹಾಕ್ಬಿಡು, ಶೆಲ್ಲು ಸಿಂಥೆಟಿಕ್ ಹಾಕು.
ನೆಕ್ಸ್ಟ್
ಹಾಂ,
ಸಿಂಥೆಟಿಕ್, ಸೆಮಿ ಸಿಂಥೆಟಿಕ್ ಬೇಡವಾ?
ಬೇಡ ಬೇಡ, ಸಿಂಥೆಟಿಕ್ ಹಾಕ್ಬಿಡು. ಒಂದು ಐದು ಸಾವಿರ ಓಡಿಸ್ಕೋತೀನಿ ಇದರಲ್ಲಿ.
ಓಕೆ. ಗಾಡಿ ಯಾವಾಗ ಬೇಕು?
ಗಾಡಿ ಭಾನುವಾರ ಕೊಡು, ಹಾಂ ಮಂಡೇ ಕೊಡು.
ಮಂಡೇ.
ಓಕೆ, ಸೊ ಈಗ ಆಯಿಲ್ ಫಿಲ್ಟ್ರ್ ಚೇಂಜ್ ಮಾಡಿ ಆಯಿಲು ಮೋಟ್ರಲ್ಲಿ ಹಾಕ್ಸ್ತಾ ಇದ್ದೀನಿ. ಅಯ್ಯೋ ಇದಾಯ್ತು, ಇಲ್ಲ, ten W forty. So actually ಈ ಸರಿ ಬೇರೆ ಚೇಂಜ್ ಮಾಡೋಣ ಅಂದ್ಕೊಂಡೆ, ಬಟ್ ಇವಾಗ ಅರ್ಜೆಂಟಿಗೆ ಸದ್ಯಕ್ಕೆ ಇವಾಗ ಇದನ್ನೇ ಹಾಕ್ಸಿರ್ತೀನಿ. ಅದಾದಮೇಲೆ ಇನ್ನೊಂದೇನಂತಂದರೆ ಈ ಫುಟ್ ರೆಸ್ಟ್ ಇದೆಯಲ್ಲ, ಸೊ ರೇರ್ ಫುಟ್ ರೆಸ್ಟ್ ಇದೆಯಲ್ಲ, ಇದು ಹೋಗ್ಬಿಟ್ಟಿದೆ. ಇಲ್ಲಿ ಇಲ್ಲೊಂದು ಬಾಲ್ ಬರುತ್ತೆ, ಅದೆಲ್ಲ ಲೂಸ್ ಆಗಿದೆಯೋ ಬಿದ್ದೋಗಿದೆಯೋ ಗೊತ್ತಿಲ್ಲ, ಬಟ್ ಇದು ವೈಬ್ರೇಟ್ ಆಗ್ತಾ ಇರುತ್ತೆ ಎನಿ ಟೈಮು. ಸೊ ಅದಕ್ಕೆ ಇದೊಂದು ಚೇಂಜ್ ಮಾಡಿಸ್ಬೇಕೀಗ. ಅದಾದಮೇಲೆ ಇದೊಂದು ಟೈಟ್ ಮಾಡಿಸ್ಬೇಕು. ಓ, ಟೈಟ್ ಆಗಿದೆ. ಆಮೇಲೆ ಇದೊಂದು ತೆಗ್ಸ್ಬಿಡ್ತೀನಿ, ಇನ್ನೇನು ಟ್ಯಾಂಕ್ ಬ್ಯಾಗ್ ಯೂಸ್ ಮಾಡಲ್ವಲ್ಲ, ಇದು ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಇದೊಂದು ಎತ್ಬಿಟ್ಟು ಫುಲ್ ಪ್ಲೇನ್ ಬಿಟ್ಬಿಡ್ತೀನಿ. ನೋಡಿ, ಬ್ಯಾಕ್ ಫುಟ್ ರೆಸ್ಟ್ದು ಇಲ್ಲೊಂದು ಇದೊಂದು ಜಾಗ ಇದೆಯಲ್ಲ, ಇಲ್ಲಿ ಬಾಲ್ ಮಿಸ್ ಆಗಿದೆ. ಸೊ ಆ ಬಾಲು ಇಲ್ಲಿದೆ ನೋಡಿ, ಈ ಬಾಲು ಇಲ್ಲಿ ಹಾಕಿದ್ರೆ ಆಗ್ಬಿಡುತ್ತೆ. ಸೊ ಹೊಸದೇನು ಅವಶ್ಯಕತೆ ಇಲ್ಲ. ಹಾಕು ಶೋಯಬ್, ನಂದು ಎಷ್ಟಾಯ್ತು ನೋಡು. ಆ ಸರ್ವಿಸ್ ಜಾಸ್ತಿ ವಾ ಸರ್ವಿಸ್ ಮುಂಚೆ ಜನರಲ್ ಸರ್ವಿಸಲ್ಲೇ ವಾಷಿಂಗ್ ಆಗ್ತಾಯಿದ್ರಿ.
ಇವಾಗಿಲ್ಲ, ಸಪ್ರೇಟ್ ಮಾಡಿಬಿಟ್ಟಿದ್ದೀವಿ.
ಹಾಂ, ಸರಿಯಾಗಿದೆಯಾ? ಆಯ್ತು.
ಇವಾಗಲ್ಲ, ಎಷ್ಟು ಇದು? ಹನ್ನೊಂದನೇ ಜಾ ಜಾ ಬಿಲ್ ಕಾರ್ಡು.
ಹಾಂ, ತಗೊಂಡಿದ್ದೀನಿ.
ಹಾಂ, ಎಷ್ಟಿತ್ತು ಅದು?
ಹಾಂ, ಫೋರ್ ಹಂಡ್ರೆಡ್ ಎಮ್ ಎಲ್
ಅಲ್ಲಲ್ಲ, ಪ್ರೈಸ್ ಎಷ್ಟಿತ್ತು?
ಒಂದು ಡಬ್ಬ ಅಲ್ಲೇ ಅಲ್ಲೇ ಇಟ್ಟಿದ್ದೇನೆ ನೋಡು. ಎಷ್ಟು? ಏಯ್ಟ್ ಹಂಡ್ರೆಡ್ ಏನೋ ಇದೆ ನೋಡು. ಎಷ್ಟಿದೆ? ಓ, ನೈನ್ ಫಿಫ್ಟಿ ಆಗೋಯ್ತಾ ನೋಡಿ. ಶೆಲ್ದು ನಿಮ್ಮದೇ ಕಂಪ್ನಿ ಅಂತ ಫ್ರೀಯಾಗಿ ಕೊಡಲ್ಲ.
ಇದು ನಮ್ದಲ್ಲ, ಶೆಲ್ ಅವ್ರದ್ದು.
ಹ್ಞೂ, ಹಾಕು ಹಾಕು, ದೊಡ್ಡ ದೊಡ್ಡ ಬಿಲ್ಲೇ ಹಾಕು.
ಏ ಬರ್ತಾ ಇರ್ತದೆ ಇವಾಗ ಗಾಡಿಗಳು.
ಹಾಂ, ನೋಡ್ಕೊಂಡು ಹಾಕಪ್ಪ ಡಿಸ್ಕೌಂಟು. ನಾಲ್ಕು ಸಾವಿರ ಆಯಿತಾ?
ಇದೆಲ್ಲ ಏನಿಲ್ಲ ಇವಾಗ,
ಸುಮ್ಮನಿರಪ್ಪ, ಇದೊಂದು ಹೇಳ್ತೀಯಾ?
ಇದೆಲ್ಲ ಏನು ಇಲ್ಲ ಇವಾಗ.
ಅಲ್ಲ, ಒಂದು ಆರು ರೂಪಾಯಿನೂ ಕಡಿಮೆ ಮಾಡಲ್ಲ ನೋಡು.
ನೈನ್ ನೈನ್ ಹಂಡ್ರೆಡ್ ಇರೋದು. ಇಲ್ಲ, ಇದು ಬಿಲ್, ಇದು ಡಿಸ್ಕೌಂಟ್ ಅಲ್ಲಿ. ಇಲ್ಲಾಂದ್ರೆ ಅಪಾಚಿ
ಇಲ್ಲೇ ಐತೆ ಅಕ್ಸೆಪ್ಟೆಡ್ ಇಯರ್ ರಿಯಸ್ ಭಾಷಾ ಬಿ ಕೆ ಅಂತ.
ಇಲ್ಲಾಂದರೆ ಆರ್ ಟಿ ಆರ್ ಜೊತೆ ಸೇರಿಸ್ಕೊಂಡಿದ್ದೀನಿ ಅಷ್ಟೇ.
ಸರಿ, ಬರಲಾ?
ಹ್ಞೂ ಸರಿ ಸರ್.
ಸೊ ನೋಡಿ ಏನೇನಾಗಿದೆ ಅಂತ ಹೇಳ್ತೀನಿ. ಜನರಲ್ ಸರ್ವಿಸ್ ಏಳ್ನೂರು, ವಾಷಿಂಗು ಇನ್ನೂರು, ಆವಾಗ ಆ್ಯಕ್ಚುಲಿ ಆಯಿಲ್ ಹಾಕ್ಬೇಡ ಅಂತ ಹೇಳಿದ್ದೆ, ಅದಾದಮೇಲೆ ನಾನು ಹೇಳ್ತೀನಿ ಅಂತ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಹಾಕ್ಸಿದ್ದೀನಿ. ಸೊ ಫ್ರಂಟ್ ಡಿಸ್ಕ್ ಪ್ಯಾಡ್ ಇನ್ನೂರ ನಲ್ವತ್ತೊಂದು, ಚೈನ್ ಲುಬ್ರಿಕೇಷನ್ ಐವತ್ತು ರೂಪಾಯಿ. ಓ
ನೈನ್ ಹಂಡ್ರೆಡ್ಗೆ ಎಷ್ಟು?
ಇದೊಂದು ಹೇಳ. Disc pad rear two eighty five, brake fluid oil ಅರವತ್ತು ರೂಪಾಯಿ, ಡಿಸ್ಕ್ ಓರ್ಲಿಂಗು ಏನು ಓರ್ಲಿಂಗ್ ಏನು ಮಾಡಿದ್ಯಾ?
ಏನು ಮಾಡಿದ್ವಿ? ಫ್ರಂಟ್ ಡಿಸ್ಪ್ಯಾಟ್ ಕೂರ್ಸೋಕೆ ಎಷ್ಟು ಆಯ್ತು ಗೊತ್ತಾ ನಿಮಗೆ?
ಹಾಂ, ಇದೊಂದು ಹೇಳ್ಬಿಡು, ಟೂ ಫಿಫ್ಟಿ. ಅದಾದಮೇಲೆ ರೆ ರೆಕಾರ್ಡ್ ಆಯ್ತೈತೆ, ರೆಡ್ ಬರ್ತೈತಲ್ಲ.
ಏನೂ ಇಲ್ಲ ಅಲ್ಲಿ.
ರೇರ್ ಬ್ರೇಕ್ ಫ್ಲೂಯಿಡ್ ಟ್ಯಾಂಕ್ ಒಂದು ತ್ರೀ ಫಾರ್ಟಿ, ಅದೇ ತೋರಿಸಿದ್ನಲ್ಲ ಅದು ಚೇಂಜ್ ಮಾಡಿಸ್ದೆ. ಕೂಲೆಂಟ್ ಆಯಿಲ್ ಟಾಪಪ್ಪು ಎಂಬತ್ತು ರೂಪಾಯಿ, ಇಂಜಿನ್ ಆಯಿಲು ಮಾಟಲ್ದು one point six litres, so actually two litres ಇದು ಹಾಕಿರೋದು ಒನ್ ಪಾಯಿಂಟ್ ಸಿಕ್ಸು, ಇನ್ನು ನಾನ್ನೂರು ಎಮ್ ಎಲ್ ಇಟ್ಕೊಂಡಿದ್ದೀನಿ ನಾನು. ಅದನ್ನೊಂದು ಐದು ಸಾವಿರ ಕಿಲೋಮೀಟ್ರ್ ಆದಮೇಲೆ ಟಾಪಪ್ ಮಾಡಿಬಿಡ್ತೇನೆ. ಸೊ ತೌಸಂಡ್ ನೈನ್ ಹಂಡ್ರೆಡ್ ಎಲ್ಲ ಸೇರಿ ನಾಲ್ಕು ಸಾವಿರದ ನೂರ ಆರು ರೂಪಾಯಿ. ಹಾಂ, ಈ ತಿಂಗಳು ಡಾಮಿಗೆ ಒಂದಷ್ಟು, ಡಾಮಿಗೆ ನಾಲ್ಕು, ಇದಕ್ಕೆ ಝೀ ನೈನ್ಗೆ ಎಂಟೂವರೆ, ಇನ್ನು ಇವಾಗ ಇದಕ್ಕೆ ಅಪಾಚಿ ಟೂ ಹಂಡ್ರೆಡ್ಗೆ ಒಂದಷ್ಟು ಬರುತ್ತೆ.
ಒನ್ ಡೇ ನೋಡ್ಕೊಳ್ಳೋಣ ನೀವು.
ಹಾಂ, ಒನ್ ಡೇ. ಅದಕ್ಕೂ ಸಿಂಥೆಟಿಕ್ ಹಾಕು, ಶೆಲ್ ಹಾಕು.
Synthetic synthetic
ಹಾಂ, ಶೆಲ್ ಹಾಕ್ಬಿಡು. ಹಾಂ ಹಾಂ ಶೆಲ್ ಹಾಕ್ಬಿಡು. ಆಮೇಲೆ ಇದು ಆಯಿಲ್ ಡಿಸ್ಕ್, ಇದು ಡಿಸ್ಕ್ ಆಯಿಲ್ ಅಂತೀನಿ, ಅಲ್ಲಲ್ಲಲ್ಲಪ್ಪ, shock absorber leak ಆಗ್ತೈತೆ ಅದೊಂದು ನೋಡು.
brake fluid oil, coolant oil entry ಆಗಿದೆ.
ಆಮೇಲೆ ಬ್ರೇಕು ಹಿಂದೆ ಮುಂದೆ ಬ್ರೇಕ್ ಪ್ಯಾಡ್ಸ್ಗಳು ನೋಡು, ಆಯಿಲು ನೋಡು, ಎಲ್ಲ ನೋಡ್ಬಿಟ್ಟು ಫುಲ್ ಕಂಪ್ಲೀಟ್ ಕ್ಲಿಯರ್ ಮಾಡಿಕೊಟ್ಬಿಡು. ಮುಂದೆ ಅದು ಸ್ಪೀಡೋಮೀಟ್ರು ವರ್ಕ್ ಆಗ್ತಾಯಿಲ್ಲ, ಅದೊಂದು ಚೆಕ್ ಮಾಡಿಬಿಟ್ಟು ನೀಟಾಗಿ ಮಾಡಿಕೊಟ್ಬಿಡು. ಬರಲಾ ರಿಯಾಜ್ ಬಾಯ್, ಬರಲಾ ಜೋರ್ ಬಾಯ್, ಹೊರಟೆ ಮುಗೀತು. ಅದು ಇದು ಅಪಾಚಿ ನಾಳೆನೇ ಕೊಟ್ಬಿಡಿ, ಇದು ಶನಿವಾರ. ಓಕೆ, ಸೊ ಅಪಾಚಿನ ಬಿಟ್ಬಿಟ್ಟು ರಾಧೆನ ಸರ್ವಿಸ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದೀನಿ. ಈ ಸರ್ವಿಸ್ ರಿಮೈಂಡರ್ ಅಂತ ಬರ್ತಾಯಿದೆ, ಅದನ್ನು ಚೇಂಜ್ ಮಾಡಬೇಕು, ಆಮೇಲೆ ಮಾಡ್ತೀನಿ ಮನೆ ಹತ್ರ. ಓಕೆ, ಸೊ ತುಂಬ ಜನ ರಾಧೆಯಲ್ಲಿ dominar ಮಾರ್ಬಿಟ್ರ ಅಂತ ಕೇಳ್ತಾಯಿದ್ರಿ. ನೋ ನೆವರ್, ಡಾಮಿನಾರ್ನ ಮಾರಲ್ಲ, ನಾವು ಬಂದಿದ್ದಾರೆ ಮರೆಯಲ್ಲ. ಡಾಮಿನಾರ್ನು ಮಾರಲ್ಲ, ನನ್ನ ಅಪಾಚಿನೂ ಮಾರಲ್ಲ. ಆದರೆ ಹಿಂದೆ ಇರೋ ಸ್ವಲ್ಪ ಮಾರಿಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಆವಾಗಿನ ಪರಿಸ್ಥಿತಿ ಆ ಥರ ಇತ್ತು. ಸೊ ಅದಕ್ಕೆ ಮಾರಿದ್ದೀನಿ. ಈಗ ಸದ್ಯಕ್ಕೆ ಇವೆಲ್ಲ ಇಟ್ಕೊಂಡಿದ್ದೀನಿ. ಟೂ ಹಂಡ್ರೆಡು ಸಿಟಿ ರೈಡ್ಗೆ ಯೂಸ್ ಮಾಡ್ತೀನಿ ನಾನು ಯೂಶ್ವಲಿ. ಇದು ಲಾಂಗ್ ರೈಡ್ಸ್ಗೆ, ಜಾಸ್ತಿ ಲಾಂಗ್ ರೈಡ್ಸ್ಗೆ ಇದು ಯೂಸ್ ಮಾಡ್ತೀನಿ. ಝೀ ನೈನ್ನ ಲಾಂಗ್ ರೈಡ್ಸ್ಗೂ ಯೂಸ್ ಮಾಡ್ತೀನಿ, ಮತ್ತು ಸಿಟಿ ರೈಡ್ಗೂ ಯೂಸ್ ಮಾಡ್ತೀನಿ ಸ್ವಲ್ಪ. ಬಟ್ ಆಫೀಸ್ ಪರ್ಪಸ್ಗೆ ಯೂಸ್ ಮಾಡಲ್ಲ. ಬರೀ ಎಲ್ಲಾದರೂ ಈಗ ನೋಡಿ ಧರ್ಮಸ್ಥಳ ಅಥವಾ ಸಕಲೇಶ್ಪುರ, ಮಡಿಕೇರಿ ಈ ಥರ ಲಾಂಗ್ ರೈಡ್ಸ್ ಎಲ್ಲ ಝೀ ನೈನಲ್ಲಿ ಮಾಡ್ಬೋದು ಆರಾಮಾಗಿ. ಗೋವಾ, ಧನುಷ್ಕೋಡಿ, ಸೌತ್ ಇಂಡಿಯಾ ಆಲ್ಮೋಸ್ಟ್ ಮಾಡ್ಬೋದು. ಇಲ್ಲ ಇನ್ನೂ ಜಾಸ್ತಿ ದೂರ ಹೋಗಬೇಕು ಅಂದರೆ ನಮ್ಮ ರಾಧೆ ಇದೆಯಲ್ಲ, ಸೊ ರಾಧೆನೇ ಸಾಕು ನಮಗೆ, ಏನಂತೀರ? ಓಕೆ, ಸೊ ಈ ತಿಂಗಳದು ಖರ್ಚು ಸ್ವಲ್ಪ ಜಾಸ್ತಿನೇ ಆಯಿತು. ಈಗ ನನ್ನ ಆರ್ ಟಿ ಆರ್ ಬೇರೆ ಸರ್ವಿಸ್ ಮಾಡಿಸ್ಬೇಕು, ಅದ್ರದ್ದೇನು ನಾನು ವೀಡಿಯೋ ಮಾಡಿ ಹಾಕೋಕೆ ಹೋಗಲ್ಲ, ಯಾವುದೋ ಒಂದು ವೀಡಿಯೋದಲ್ಲಿ ಎಷ್ಟಾಯಿತು ಅಂತ ಮಾತ್ರ ಹೇಳ್ಬಿಡ್ತೀನಿ. ಸೊ ಮೂರೂ ಒಂದೇ ತಿಂಗಳು ಬಂದಿದೆ ಖರ್ಚು, ಏನು ಮಾಡೋಕ್ಕಾಗಲ್ಲ.
ಗಾಡಿ ಇಟ್ಟ ಮೇಲೆ ಮಾಡಿಸ್ಲೇಬೇಕಲ್ವ ಗುರು, ಇಲ್ಲ ಅಂತಂದರೆ ಗಾಡಿ ಸರಿಯಾಗಿ ಓಡ್ತಾ ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ ಕನ್ನಡ ಮೋಟೋ ಬ್ಲಾಗರ್ಸ್ ಮತ್ತು ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನೆಕ್ಸ್ಟ್ ವ್ಲಾಗು ನಿಮಗೆಲ್ಲ ಒಂದು ಸರ್ಪ್ರೈಸ್ ಇರುತ್ತೆ, ವೆಯ್ಟ್ ಮಾಡ್ತಾಯಿರಿ ಆ ಸರ್ಪ್ರೈಸಿಗೆ ಏನದು ಅಂತ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.